Tender ಪ್ರಕ್ರಿಯೆ ನಡೆಯದೆ ಆರಂಭವಾಗಿದ್ದ Aurad ತಾಲೂಕಿನ ದುಡುಕ್ನಾಳ್ ಗ್ರಾಮದ ಸೇತುವೆ ಕಾಮಗಾರಿ ಒಂದನ್ನು Aurad ಪೊಲೀಸರು ಬಂದ್ ಮಾಡಿಸಿದ ವಿಚಾರವಾಗಿ ಇಂದು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಮಾಜಿ ಪರಿಷತ್ ಸದಸ್ಯ ಅರವಿಂದ್ ಅರಳಿ ಅವರು, Tendar ಆಗದೆ ಆರಂಭವಾದ ಕಾಮಗಾರಿಯ ಬಗ್ಗೆ ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಪಂಚಾಯತ್ ರಾಜ್ ಸಚಿವರಾದ Priyank Kharge ಅವರಿಗೆ ಈ ಕಾಮಗಾರಿಯ ಅವ್ಯವಹಾರಕ್ಕೆ ಕಡಿವಾಣ ಹಾಕಲು ಮನವಿ ಮಾಡಿದೆ. ಸಚಿವರು ಕೂಡಲೇ ಸಿಇಒ ಅವರಿಂದ ಮಾಹಿತಿ ಪಡೆದು ಈ ಕಾಮಗಾರಿ ಬಂದ್ ಮಾಡಿಸಿದ್ದಾರೆ. ಈ ಕಾಮಗಾರಿ ಈ ರೀತಿ ಅನಧಿಕೃತವಾಗಿ ಆರಂಭ ಮಾಡಲು ಮೌಖಿಕ ಅನುಮತಿ ನೀಡದ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು ಹಾಗೂ ಈ ಕಾಮಗಾರಿಯ ಬಗ್ಗೆ ತಮ್ಮ ಗಮನಕ್ಕೆ ಬಂದರೂ ಜಿಲ್ಲಾ ಪಂಚಾಯತ್ ಸಿಇಒ ಅವರ ಮೇಲೂ ಕ್ರಮ ವಹಿಸಿ ವರ್ಗಾವಣೆ ಮಾಡಬೇಕು ಎಂದರು.
ಈಗ ದುಡುಕ್ನಾಳ್, Aurad ತಾಲೂಕು ದುಡುಕ್ನಾಳಲ್ಲಿ ಒಂದು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿದು ಒಂದು ಕಾಮಗಾರಿ ಇತ್ತು, ಬ್ರಿಡ್ಜ್ ಕಮ್ ಬ್ಯಾರೇಜ್. ಆ ಕಾಮಗಾರಿನೇ Tendar ಹಂತದಾಗೆ ಇತ್ತು. ಆದರೆ Tendar ಹಂತದಲ್ಲಿ ಇದ್ದಾಗೆ ಇನ್ನೂ ಫೈನಲ್ ಯಾರಿಗೆ ಆಗಿಲ್ಲ. ಆ ಹೊತ್ತಿನಾಗೆ ಅಲ್ಲಿ ಒಬ್ಬರು ಯಾರೋ ಒಬ್ಬರು ಸ್ಟಾರ್ಟ್ ಮಾಡಿದ್ದಾರೆ ಕೆಲಸ. ಆ ಸ್ಟಾರ್ಟ್ ಮಾಡಿದ್ದು ಪತ್ರಿಕೆಗಳಲ್ಲಿ ಬಂತು. ಆ ಪತ್ರಿಕೆಗಳಲ್ಲಿ ಬಂದಾಗ ವಿಷಯ ನಾನು ನೋಡಿ ಗಮನ ಮಾಡಿ ಅದನ್ನು ತೊಗೊಂಡು ಡೈರೆಕ್ಟ್ ನಾನು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದಂಥ ಮಾನ್ಯ Priyank Kharge ಅವರಿಗೆ ಭೇಟಿಯಾಗಿ, ಈ ರೀತಿ Tendar ಆಗಲಾರ್ದೆ ಅವ್ಯವಹಾರ ನಡೀತಾ ಇದೆ, ಇದಕ್ಕೆ ನೀವೇನೋ ಕಡಿವಾಣ ಹಾಕ್ರಿ ಅಂತ ಹೇಳಿದಾಗ ಅವ್ರು ಇಮಿಡಿಯೇಟಾಗಿ ಅವ್ರ ಸಿ ಒಗೊಂದು ರಿಪೋರ್ಟ್ ತರಿಸಿ ತರ್ಲಕ್ಕೆ ಹೇಳ್ಯಾರ. ಇಮಿಡಿಯೇಟಾಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಈಗ ಸಸ್ಪೆಂಡ್ ಮಾಡಬೇಕು ಅಂತಂದು ಅವರು ಮುಖ ಆದೇಶ ಮಾಡಿದಾರೆ. ಅದು ಇನ್ನೂ ಹಂತದಾಗದ. ಅದ್ರಾಗ ಅದಕ್ಕಿಂತ ಅದು ಈ ಪ್ರಕ್ರಿಯೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ನಾನು ಹೇಳಿದ್ದೆ, ಈ ಅಧಿಕಾರಿಗಳಿಗೆ ಅಲ್ಲಿಯವರೆಗೆ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಿರಿ, ಅದನ್ನು ತನಿಖೆ ಆಗೋವರೆಗೆ ಅಂತ ಹೇಳಿದ್ದೆ. ಅದು ಪ್ರಕ್ರಿಯೆಯಲ್ಲಿದೆ. ಈಗ ನಂದು ಡಿಮ್ಯಾಂಡ್ ಏನಂದ್ರೆ, ಆ ಒಂದು ಕಂಪ್ಲೇಂಟ್ ಕೊಟ್ಟಿದ ಮೇಲೆ ಆ ಕಾಮಗಾರಿನ ಸ್ಟಾಪ್ ಮಾಡಿದ್ದಾರೆ. ಆ ಕಾಮಗಾರಿ ಸ್ಟಾಪ್ ಮಾಡಿ ಆ ಕಾಮಗಾರಿಗೆ ಯಾರೋ ಮಾಡಿದಾರೆ ಅಂತಂದು ಒಂದು ಗೊತ್ತಿಲ್ದಂಗೆ, ಯಾರೋ ಮಾಡ್ಯಾರ ನಂಗೆ ಗೊತ್ತಿಲ್ಲ ನನ್ನ ಅಂದಂಗೆ ಒಬ್ಬರು ಸುಮ್ಮನೆ ಕಾಮಗಾರಿಗೆ ಮ್ಯಾಗ ಯಾರೋ ಮಾಡುತ್ತಾ ಇದಾರೆ ಅಂತಂದು ಕಂಪ್ಲೇಂಟ್ ಮಾಡಿದಾರೆ. ಈಗ ಸದ್ಯ ಸ್ಟಾಪ್ ಅದ. ನಂದು ಉದ್ದೇಶ ಅಂದ್ರೆ, ಇವತ್ತು ನಾನು ತಿಳ್ಕೊಂಡಾಗ ಗುತ್ತಿಗೆದಾರ ಸಂಬಂಧಿಕಂತ ಅವ್ರ ಗೆಳೆಯರಿಂದ ತಿಳ್ಕೊಂಡಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರಿಗೆ ಆದೇಶ ಮಾಡಿದಾರಂತ, ಮೌಖಿಕ ಆದೇಶ, ನೀ ಇನ್ನು ಪ್ರಾ ಕಾಮಗಾರಿ ಪ್ರಾರಂಭ ಮಾಡು, ನಿನ್ನ Tendar ನಿನಗೆ ಕೊಡ್ತೀನಿ ಅಂತಂದು ಆದೇಶ ಮಾಡಿದಾರಂತ. ಬಟ್ ಅವನಿಗೆ ಮೌಖಿಕವಾಗಿ ರೈಟಿಂಗ್ ಏನು ಕೊಟ್ಟಿಲ್ಲ, ಮೌಖಿಕವಾಗಿ ಹೇಳಿದ್ದಾರೆ. ಅದಕ್ಕೆ ಈ Tendar ಆಗೋಕ್ಕಿಂತ ಮೊದಲೇನು ಮಾಡ್ಯಾರ, ಇದು ತಪ್ಪದ, ಇದು ರುಕಾಯಿಸ್ಬೇಕು, ಇದು ಅವ್ರ ಕ್ರಿಮಿನಲ್ ಕೇಸ್ ಮಾಡಬೇಕು, ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು, ಆಮೇಲೆ ಇಲ್ಲಿ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಈ ಇವರಿಗೆಲ್ಲ ನಾ ಎ ಡಬ್ಲ್ಯೂಗೆ ಅಂತಲ್ಲ, ಈಗ ಅಂತಲ್ಲ, ನಾ ಇವನ್ ಸೆಕ್ಷ ಇವರು ಜಿಲ್ಲಾ ಪಂಚಾಯತ್ ಸಿ ಒ ಕೂಡ ಅವ್ರ ಗಮನಕ್ಕೆ ಬಂದರೂ ಕೂಡ ಅವ್ರು ಏನು ಕ್ರಮ ಕೈಗೊಳ್ಳ ಕೈಗೊಳ್ತಿಲ್ಲ. ಅದಕ್ಕೆ ನನಗೆ ಅವ್ರ ಮೇಲೂ ಕೂಡ ಬೇಜಾರಿದೆ. ಅವ್ರಿಗೆ ಕೂಡ ಕ್ರಮ ಅವ್ರ ಮೇಲೆ ಕ ಕ್ರಮ ವಹಿಸಿ ಅವರಿಗೂ ವರ್ಗಾವಣೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.